ನಿಮ್ಮ ಬಗ್ಗೆ ನೀವೇ ಹೇಳೋದಾದ್ರೆ ಎಲ್ಲ ಎದರಲ್ಲೆಲ್ಲ ತೊಡ್ಕೊಂಡಿದ್ರಿ? RSS ಸಂಪರ್ಕ ಆಗಿರ್ಬೋದು, ಏನೆಲ್ಲ ಸರ್ ನಿಮ್ಮದು ಹಿಂದುಗಡೆ ಮಾಡಿರುವಂಥದ್ದು ಕೆಲಸ ವಿಚಾರಗಳು?
ನಾನೊಬ್ಬ ಮೂಲತಃ ಸಂಘದ ಸ್ವಯಂ ಸೇವಕ. ಹೀಗಾಗಿ ಮೊದಲಿನಿಂದಲೂ ಒಂದು ಹಿಂದುತ್ವದ ಪ್ರಖರವಾಗಿ ಹಿಂದುತ್ವದ ವಾದವನ್ನು ಮಾಡ್ತಕ್ಕಂಥವನು. ಯಾವುದೇ ಸಂದರ್ಭದಲ್ಲಿ ಹಿಂದುತ್ವದ ಪ್ರಸಂಗ ಬಂದಾಗ ಅನೇಕ ಬಾರಿ ನಾನು ಹೋರಾಟದಲ್ಲಿ ಮಾಡಿದ್ದೇನೆ. ರಾಮ ಜನ್ಮಭೂಮಿಯ ಹೋರಾಟ, ಕಾಶ್ಮೀರದ ತಿರಂಗಿ ಧ್ವಜದ ಹೋರಾಟ, ಹೀಗೆ ಅನೇಕ ಹೋರಾಟ ಮಾಡಿದ್ದೇನೆ. ಒಂದು ಕನಿಷ್ಠ ಒಂದು 10-15 ಸರ್ತಿ ನಾನು ಹೋರಾಟದ ಸಲುವಾಗಿ ಜೈಲಿಗೂ ಕೂಡ ಹೋಗಿ ಬಂದಿದ್ದೇನೆ. ನನ್ನ ಮೇಲೆ 25-30 ಕೇಸುಗಳು ಕೂಡ ಆಗಿವೆ. ನಾನು ಮಾಡಿದಂಥ ಕೆಲಸವನ್ನು ನನ್ನ ಪಕ್ಷ ಗುರುತಿಸಿದೆ. ನನ್ನ ಪಕ್ಷಕ್ಕೆ ನಾನು ತುಂಬ ತುಂಬ ಋಣಿಯಾಗಿದ್ದೇನೆ.
ಈಗ ಸರಸಂಘ ಚಾಲಕರ ಜೊತೆ ಆಗಿರ್ಬೋದು, ಇನ್ನೊಂದು ಕಡೆ ಅಡ್ವಾಣಿ, BJP ಅವರಂಥವ್ರ ಜೊತೆ ನೀವು ತಮ್ಮ ಒಡನಾಟ ಹೆಂಗಿತ್ತು ಅನ್ಸರ್?
ನಮ್ಮದು ಒಡನಾಟ ಅಂತಂದರೆ ಅನಂತಕುಮಾರ್ ಅವರನ್ನೇ ಹಿಡ್ಕೊಂಡು, ಯಡಿಯೂರಪ್ಪವನ್ನು ಹಿಡ್ಕೊಂಡು ಅತ್ಯಂತ ಒಡನಾಟ ಇತ್ತು. ಅನಂತಕುಮಾರ್ ಮತ್ತು ನಮ್ಮ ಯಡಿಯೂರಪ್ಪ ಅವರ ಜೊತೆ ನನ್ನ ಮೊದಲಿಂದ ಬಹಳಷ್ಟು ಒಡನಾಟ ಇತ್ತು.
ಕೇಂದ್ರ ನಾಯಕ.
ಈಗ ಪಕ್ಷದಲ್ಲಿ ಎಲ್ಲ ನಾಯಕರ ಜೊತೆಯೂ ಒಳ್ಳೆಯ ಸಂಬಂಧ ಕೂಡ ಇದೆ ನನ್ನದು. ಹೀಗಾಗಿ ಅವರೆಲ್ಲರೂ ಕೂಡಿ ವಿಚಾರ ಮಾಡಿ ನನ್ನ ಹೆಸರನ್ನು ಶಿಫಾರಸು ಮಾಡಿದ್ದಾರೆ ಅಂತ ಅನ್ನಿಸ್ತಾ ಇದೆ ನನಗೆ.
ನಿಮ್ಮ ಬಗ್ಗೆ ನೀವೇ ಹೇಳೋದಾದ್ರೆ ಎಲ್ಲ ಎದರಲ್ಲೆಲ್ಲ ತೊಡ್ಕೊಂಡಿದ್ರಿ? RSS ಸಂಪರ್ಕ ಆಗಿರ್ಬೋದು, ಏನೆಲ್ಲ ಸರ್ ನಿಮ್ಮದು ಹಿಂದುಗಡೆ ಮಾಡಿರುವಂಥದ್ದು ಕೆಲಸ ವಿಚಾರಗಳು?
ನಾನೊಬ್ಬ ಮೂಲತಃ ಸಂಘದ ಸ್ವಯಂ ಸೇವಕ. ಹೀಗಾಗಿ ಮೊದಲಿನಿಂದಲೂ ಒಂದು ಹಿಂದುತ್ವದ ಪ್ರಖರವಾಗಿ ಹಿಂದುತ್ವದ ವಾದವನ್ನು ಮಾಡ್ತಕ್ಕಂಥವನು. ಯಾವುದೇ ಸಂದರ್ಭದಲ್ಲಿ ಹಿಂದುತ್ವದ ಪ್ರಸಂಗ ಬಂದಾಗ ಅನೇಕ ಬಾರಿ ನಾನು ಹೋರಾಟದಲ್ಲಿ ಮಾಡಿದ್ದೇನೆ. ರಾಮ ಜನ್ಮಭೂಮಿಯ ಹೋರಾಟ, ಕಾಶ್ಮೀರದ ತಿರಂಗಿ ಧ್ವಜದ ಹೋರಾಟ, ಹೀಗೆ ಅನೇಕ ಹೋರಾಟ ಮಾಡಿದ್ದೇನೆ. ಒಂದು ಕನಿಷ್ಠ ಒಂದು 10-15 ಸರ್ತಿ ನಾನು ಹೋರಾಟದ ಸಲುವಾಗಿ ಜೈಲಿಗೂ ಕೂಡ ಹೋಗಿ ಬಂದಿದ್ದೇನೆ. ನನ್ನ ಮೇಲೆ 25-30 ಕೇಸುಗಳು ಕೂಡ ಆಗಿವೆ. ನಾನು ಮಾಡಿದಂಥ ಕೆಲಸವನ್ನು ನನ್ನ ಪಕ್ಷ ಗುರುತಿಸಿದೆ. ನನ್ನ ಪಕ್ಷಕ್ಕೆ ನಾನು ತುಂಬ ತುಂಬ ಋಣಿಯಾಗಿದ್ದೇನೆ.
ಈಗ ಸರಸಂಘ ಚಾಲಕರ ಜೊತೆ ಆಗಿರ್ಬೋದು, ಇನ್ನೊಂದು ಕಡೆ ಅಡ್ವಾಣಿ, BJP ಅವರಂಥವ್ರ ಜೊತೆ ನೀವು ತಮ್ಮ ಒಡನಾಟ ಹೆಂಗಿತ್ತು ಅನ್ಸರ್?
ನಮ್ಮದು ಒಡನಾಟ ಅಂತಂದರೆ ಅನಂತಕುಮಾರ್ ಅವರನ್ನೇ ಹಿಡ್ಕೊಂಡು, ಯಡಿಯೂರಪ್ಪವನ್ನು ಹಿಡ್ಕೊಂಡು ಅತ್ಯಂತ ಒಡನಾಟ ಇತ್ತು. ಅನಂತಕುಮಾರ್ ಮತ್ತು ನಮ್ಮ ಯಡಿಯೂರಪ್ಪ ಅವರ ಜೊತೆ ನನ್ನ ಮೊದಲಿಂದ ಬಹಳಷ್ಟು ಒಡನಾಟ ಇತ್ತು.
ಕೇಂದ್ರ ನಾಯಕ.
ಈಗ ಪಕ್ಷದಲ್ಲಿ ಎಲ್ಲ ನಾಯಕರ ಜೊತೆಯೂ ಒಳ್ಳೆಯ ಸಂಬಂಧ ಕೂಡ ಇದೆ ನನ್ನದು. ಹೀಗಾಗಿ ಅವರೆಲ್ಲರೂ ಕೂಡಿ ವಿಚಾರ ಮಾಡಿ ನನ್ನ ಹೆಸರನ್ನು ಶಿಫಾರಸು ಮಾಡಿದ್ದಾರೆ ಅಂತ ಅನ್ನಿಸ್ತಾ ಇದೆ ನನಗೆ.